ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ರ SAVI NENAPU Mahesh YouTube channel. Friends, ಇವತ್ತು ಬಿಗ್ ಬಾಸ್ ಸೀಸನ್ ಹನ್ನೆರಡು ಎಪಿಸೋಡ್ ನಂಬರ್ ಐವತ್ಮೂರು. ಈ ಒಂದು ಎಪಿಸೋಡ್ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅನಲೈಸ್, ಒಂದಿಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಒಂದು ಎಪಿಸೋಡಲ್ಲಿ ಏನೇನೆಲ್ಲ ಆಯಿತು, ಯಾವೆಲ್ಲ ಬದಲಾವಣೆಗಳಾಯಿತು, ಯಾರಿಗೆಲ್ಲ ಮತ್ತೆ ಜಗಳ ಆಯಿತು, ಹಾಗೆಯೇ ಯಾರು ಯಾರ ಮೇಲೆ ಯಾರ ವ್ಯಕ್ತಿತ್ವ ತುಂಬಾ ರೂಡಾಗಿ ಬಿಹೇವ್ ಆಯಿತು ಈ ಒಂದು ಎಪಿಸೋಡಲ್ಲಿ ಅನ್ನೋದನ್ನ ಕುರಿತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೆ ಮುನ್ನೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರು ಅವರೆಲ್ಲರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇ ಕಡ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಪಿಸೋಡ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಗಿಲ್ಲಿ ಅವ್ರ ಜೊತೆ ವಾದ ಮಾಡಿದ್ದಕ್ಕೆ ಕಾವ್ಯ ಅವರು ತುಂಬಾನೇ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾರೆ. ಈ ಒಂದು ಸಿಚುವೇಶನ್ ನೋಡಿ ಧನುಷ್ ಅವರು ಬಂದು ಸಮಾಧಾನ ಮಾಡ್ತಾರೆ ಅಂತ ಹೇಳ್ಬೋದು. ನಂತರ ಗಿಲ್ಲಿ ಮತ್ತು ಅಶ್ವಿನಿ ಅವರ ನಡುವೆ ನಡೆದಿರ್ತಕ್ಕಂಥ ಒಂದು ಜಗಳದಲ್ಲಿ ಯಾರು ತಪ್ಪು ಯಾರು ಸರಿ ಅನ್ನೋ ಒಂದು ವಿಚಾರ ಕುರಿತು ಇಲ್ಲಿ ಚರ್ಚೆ ಆಗ್ತಾ ಇದೆ ಧನುಷ್ ಮತ್ತು ಅಭಿಷೇಕ್ ಅವರ ನಡುವೆ. ಈ ಒಂದು ಜಗಳದಲ್ಲಿ ಗಿಲ್ಲಿ ಅವರದೇ ತಪ್ಪು ಆಗಿತ್ತು. ಅನೌನ್ಸ್ಮೆಂಟ್ ಮಾಡ್ಬೇಕಾದ್ನಪ್ಪ ಅಂತಂದ್ರೆ ಗಿಲ್ಲಿ ಅವರು ಧ್ರುವಂತ್ ಅವ್ರನ್ನ ವಿಚಾರ ತೆಗಿಲೇಬಾರ್ದಾಗಿತ್ತು. ಅವರ ಒಂದು ಡಿಸ್ಕಷನ್ ಈ ಒಂದು ಸಿಚುವೇಶನ್ ಬೇಡವಾಗಿತ್ತು, ಗಿಲ್ಲಿ ಅವ್ರದ್ದೇ ತಪ್ಪಾಗುತ್ತೆ ಅಂತೇಳಿ ಅಭಿಷೇಕ್ ಅವರಿಗೆ ತಿಳಿಸ್ತಾ ಇದ್ದಾರೆ ಧನುಷ್ ಅವರು. ಇಲ್ಲಿ ಅಶ್ವಿನಿ ಅವ್ರದ್ದು ತಪ್ಪಾಗುತ್ತೆ. ಯಾಕಂದಪ್ಪ ಅಂದ್ರೆ ಅಲ್ಲಿ ಯಾರ್ಯಾರು ತಂಡದ ಡಿಸಿಷನ್ ಅವರವರೇ ಮಾತ್ರ ಹೇಳ್ಬೇಕಾಗತ್ತೆ. ಒಮ್ಮತದಿಂದ ಇಬ್ಬರು ಕೂಡಿಕೊಂಡು ಹೇಳೋಕೆ ಅವಕಾಶ ಮಾಡಿಕೊಡಲಿಲ್ಲ ಅಶ್ವಿನಿ ಗೌಡ ಅವರು. ಸೊ ಹಾಗಾಗಿ ಇಲ್ಲಿ ಅಶ್ವಿನಿ ಗೌಡ ಅವ್ರದ್ದೇ ಮೇಲ್ಗೈ ಸಾಧಿಸ್ತಾರೆ ತಪ್ಪಿನ ವಿಚಾರದಲ್ಲಿ. ಸೊ ಇದಾದ ನಂತರ ಮನೆಯ ಎಲ್ಲ ಕೆಲಸಗಳು ಆಲ್ಮೋಸ್ಟ್ ಎಲ್ಲ ಆಗಿರ್ತವೆ. ಪೌಡರ್ ರೂಮ್ ಒಂದು ಬಿಟ್ಟು ಪೌಡರ್ ರೂಮ್ ಅನ್ನು ಕ್ಲೀನ್ ಮಾಡ್ಕೊಂಡ್ಬಂದಪ್ಪ ಅಂತಂದ್ರೆ ಆ ದಿನದ ಕೆಲಸ ಮುಕ್ತಾಯವಾಗಿರುತ್ತೆ. ಈ ಒಂದು ಪೌಡರ್ ರೂಮ್ ನ ಕ್ಲೀನ್ ಮಾಡೋರು ಯಾರು? ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರು ಏನ್ ಮಾಡ್ತಾರೆ, ಹೊರಗಡೆ ಕುಳಿತುಕೊಂಡಿರ್ತಾರೆ. ಅಶ್ವಿನಿ ಗೌಡ ಅವರು ಎಲ್ಲಿದ್ದಾರೆ ಅಂತ ಹೇಳಿ ಹುಡ್ಕೊಂಡು ಹೋಗ್ತಾರೆ ರಘು ಅವರು. ಅಶ್ವಿನಿ ಅವರೇ ಬನ್ನಿ, ನೋ ರೆಸ್ಪಾನ್ಸ್. ಬನ್ನಿ ಬನ್ನಿ ಕೆಲಸ ಮಾಡಿ ಬನ್ನಿ, ನೋ ರೆಸ್ಪಾನ್ಸ್. ಬಟ್ ಅಲ್ಲಿ ರೆಸ್ಪಾನ್ಸ್ ಕೊಡದೇ ಇರೋದಕ್ಕೆ ಕಾರಣ ಏನು ಅಂತಂದರೆ ಮೈಕ್ ಏನಾದರೂ ಡ್ಯಾಮೇಜ್ ಆಗಿತ್ತಾ, ಮೈ ವಿಚಾರ ತುಂಬಾ ಕಾಡ್ತಾ ಹೋಗುತ್ತೆ. ಬಟ್ ರೆಸ್ಪಾನ್ಸ್ ಅನ್ನೋದು ಮಾತ್ರ ಬರಲಿಲ್ಲ. ಏನೋ ಒಂದು ವಾಕ್ಯಗಳು ಹೇಳ್ತಾ ಇದ್ರು, ಆ ಒಂದು ವಾಕ್ಯಗಳಾದರೆ ಏನು ಅಂತ ನಮಗೆ ಗೊತ್ತೂ ಇಲ್ಲ ಎಪಿಸೋಡಲ್ಲಿ. ಸೊ ನೆಕ್ಸ್ಟ್ ವಾದ ಕಂಟಿನ್ಯೂ ಆಗುತ್ತೆ. ಕೆಲಸ ಮಾಡಿ ಬನ್ನಿ, ನನಗೆ ಬ್ಯಾಕ್ ಪೈನ್ ಆಗಿದೆ, ಹತ್ತು ನಿಮಿಷ ಬಿಟ್ಟು ನಾನು ಬರ್ತೀನಿ ಅಂತೇಳಿ ಅಶ್ವಿನಿ ಗೌಡ ಅವರು. ಏನು ಹತ್ತು ನಿಮಿಷ ಬಿಟ್ಬಿಟ್ನಪ್ಪ ಅಂದರೆ ನಿನ್ನ ಬ್ಯಾಕ್ ಪೈನ್ ಹೋಗ್ಬಿಡುತ್ತಾ ಅಂತೇಳಿ ರಘು ಅವರು. ಇರೋ ಕೆಲಸ ನೆಟ್ಟಗೆ ಮಾಡೋಕ್ಕಾಗಂಗಿಲ್ಲ ಅಂತೇಳಿ ರಘು ಅವರು. ಆಗೋಲ್ಲ ಅಂದರೆ ಆಗೋಲ್ಲ, ಮಾಡೋಕ್ಕಾಗಲ್ರಿ ಹೋಗ್ರಿ ಅಂತ ಹೇಳ್ಬಿಡ್ತಾರೆ ಅಶ್ವಿನಿ ಗೌಡ ಅವರು. ಮಾಡೋಕ್ಕಾಗಲ್ಲ ಅಂದರೆ ಬಿಡು ಹೋಗು ಅಂತೇಳಿ ಇವರು ಸಹ ಹೇಳ್ಬಿಡ್ತಾರೆ. ತಪ್ಪೇನಿದೆ, ಅವ್ರು ಹೋಗ್ರಿ ಅಂದರು, ಇವರು ಹೋಗು ಅಂದರು, ಇಷ್ಟೇ ಇರೋದು. ಇಲ್ಲಿ ಏಕವಚನ ಬಹುವಚನ ಅಷ್ಟೇ ಡಿಫ್ರೆಂಟ್ ಆಗಿರೋದು. ಇಲ್ಲಿ ಕ್ಯಾಶುವಲ್ ಆಗಿ ಮಾತಾಡಬೇಕಾದ್ರೆ ಎಷ್ಟೋ ವಿಷಯಗಳು ಬಂದು ಹೋಗ್ಬಿಡ್ತವೆ, ಅವೆಲ್ಲ ಮನದಟ್ಟಕ್ಕೆ ಬರಂಗಿಲ್ಲ. ಈ ಥರ ಸಿಚುವೇಶನ್ ಇದ್ದಾಗ ಇವೆಲ್ಲ ಕನ್ಸಿಡರ್ ಆಗ್ತವೆ. ಹೋಗು ಅನ್ನಂಗಿಲ್ಲ, ಹೋಗ್ರಿ ಅನ್ನಂಗಿಲ್ಲ, ನೀನು ತಾನು ಅನ್ನಂಗಿಲ್ಲ ಅಂತೇಳಿ ಎಲ್ಲ ಮನೆಯಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ ಹೋಗಿ ಬಾರಿ ಅಂತ ಹೇಳ್ತಾರೆ, ನೀನು ತಾನು ಅಂತ ಹೇಳ್ತಾರೆ ಹೇಳ್ತಾರೆ ರಘು ಅವರು ಹಂಗೆ ಹಿಂಗೆ ಅಂತೇಳಿ ಮನೆ ಹೆಣ್ಮಕ್ಳಿಗೆಲ್ಲ ಎತ್ಕಟ್ಟೋ ಒಂದು ಪ್ರಯತ್ನ ಮಾಡ್ತಾರೆ ಅಶ್ವಿನಿ ಗೌಡ ಅವರು. ಅವ್ರ ವಿರುದ್ಧ ಇವರು ಸಹ ಜಗಳ ಮಾಡಲಿ ಅಂತೇಳಿ ಉದ್ದೇಶ ಅಶ್ವಿನಿ ಗೌಡ ಅವ್ರದ್ದಾಗಿರ್ತೈತೆ ಈ ಒಂದು ಸಿಚುವೇಶನಲ್ಲಿ. ಸೊ ಕ್ಯಾಶುವಲ್ ಆಗಿ ರಘು ಸರ್ ಅವರು ಯಾರ ಹತ್ರ ಮಾತಾಡ್ತಿರ್ತಾರೆ ಜಾಸ್ತಿ ಅಂತಂದರೆ ಕಾವ್ಯವ್ರ ಜೊತೆ, ರಕ್ಷಿತಾ ಅವ್ರ ಜೊತೆ ಮಾತು. ಅವರ ಒಂದು ಒಡನಾಟ ಯಾರ ಜೊತೆ ಅಷ್ಟಾಗಿ ಇಲ್ಲ. ಪ್ರೇಕ್ಷಕರಿಗೇನೋ ಅಷ್ಟಾಗಿ ಇವರು ರೂಢಾಗಿ ಬಿಹೇವ್ ಮಾಡ್ತಾರೆ ಹೆಣ್ಮಕ್ಳೊಟ್ಟಿಗೆ, ಅಥವಾ ಏಕವಚನದಲ್ಲಿ ಪದೇ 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 ಬಳಕೆ ಮಾಡ್ತಾ ಇದ್ದಾರೆ ಪದಗಳನ್ನು ಅನ್ನೋದಾದ್ರೆ ವಿಚಾರಕ್ಕೆ ಬರೋದಾದ್ರೆ ನಮ್ಗೆ ಅನ್ಸಿದ ಮಟ್ಟಿಗೆ ಅಷ್ಟಾಗಿ ಏನು ಕಂಡು ಬಂದು ಇಲ್ಲ. ಅನ್ಕಂಫರ್ಟಬಲ್ ಒಂದು ಫೀಲ್ ಏನಿದೆ ಅದನ್ನ ಬೇರೆಯವರೊಟ್ಟಿಗೆ ಚರ್ಚೆ ಮಾಡೇ ಮಾಡ್ತಾ ಇದ್ರು ಮಹಿಳಾ ಸ್ಪರ್ಧೆಗಳು. ನಮಗೆ ಅನ್ಸಿದ ಮಟ್ಟಿಗೆ ಆ ಥರ ಏನೋ ಒಂದು ಸಂದರ್ಭಗಳು ಕಂಡು ಬಂದೇ ಇಲ್ಲ. ಸೊ ಇಲ್ಲಿ ಮೇಲ್ನೋಟಿಗೆ ಕಂಡು ಬರುವ ಸನ್ನಿವೇಶ ಏನು ಅಂತಂದ್ರೆ ಬೇಕು ಅಂತಲೇ ಹೆಣ್ಮಕ್ಳು ಅವ್ರ ವಿರುದ್ಧ ನಿಂತ್ಕೊಳ್ಳಿ ಅನ್ನೋ ಉದ್ದೇಶ ಇವ್ರದ್ದಾಗಿತ್ತು ಅನ್ನೋದು ನನ್ನ ಒಂದು ಅನಿಸಿಕೆ ಆಗುತ್ತೆ. ಸೊ ಈ ಒಂದು ವಿಚಾರನ ಇಟ್ಕೊಂಡು ರಾಸಿಕಾ ಅವರು ಮತ್ತು ರಿಷಿ ಅವರು ಇಬ್ಬರು ಕೂಡ ಚರ್ಚೆ ಮಾಡ್ತಾರೆ. ಈ ಒಂದು ವಿಚಾರದಲ್ಲಿ ಅಶ್ವಿನಿ ಅವರದೇ ತಪ್ಪು ಅನ್ನೋ ಒಂದು ವಿಚಾರನ ಅವರಿಬ್ಬರು ಚರ್ಚೆ ಮಾಡ್ತಾ ಇರ್ತಾರೆ. ನಾಲ್ಕು ದಿನಗಳ ಹಿಂದೆ ಇವರೇ ಇಬ್ಬರು ಯಾವ ನಮೂನೆ ಕಿತ್ತಾಡ್ತಾ ಇದ್ರು ಅಂತಂದ್ರೆ, ಇವ್ರು ಕಿತ್ತಾಡೋದು ನೋಡಿ ಟಿವಿ ಆಫ್ ಮಾಡಿಬಿಡ್ಬೇಕು ಅನ್ನೋ ರೇಂಜಲ್ಲಿ ಆಟ ಆಡ್ತಾ ಇದ್ರು, ಕಿರ್ಚಾಡ್ತಾ ಇದ್ರು, ಇವರಿಬ್ಬರು ಸೇರ್ಕೊಂಡು ಜಗಳ ಆಡ್ತಾ ಇದ್ರು ಆ ಒಂದು ಸಿಚುವೇಶನಲ್ಲಿ. ಇವಾಗ ನೋಡ್ರಪ್ಪ, ಬದಲಾಗೋದು ಒಳ್ಳೇದೇ ಬಿಡಿ, ಆದರೆ ಇವರು ಬದಲಾಗಿದ್ದಾರೆ ಅಂತ ನಂಬ್ಕೊಂತೀವಲ್ಲ ನಾವು, ನಮ್ಮಷ್ಟು ಮೂರ್ಖರು ಶತದಡ್ರು ಅಂತ ಯಾರೂ ಇಲ್ಲ ಅಂತ ಅನ್ಸುತ್ತೆ. ಆದರೆ ಇವರು ಬದಲಾಗಿದ್ದಾರೆ ಅಂತ ತಿಳ್ಕೊಳ್ಳೋದು ನಮ್ಮ ಮೂರ್ಖತನ. ನಾಯಿ ಬಾಲ ಯಾವತ್ತಿದ್ರು ಡೊಂಕಿ, ಅದು ಯಾವತ್ತೂ ನೆಟ್ಟಗಾಗಂಗಿಲ್ಲ. ಸಪೋಸ್ ಏನಾದ್ರು ನೆಟ್ಟಗಾಯ್ತು ಅಂತಂತಂದರೆ ಅದು ಈ ಕ್ಷಣಕ್ಕೆ ಮಾತ್ರ ನೆಟ್ಟಗಾಗಿರುತ್ತೆ. ಇವರುಗಳ ಆಟ ಹಿಂಗೆ ಇದ್ನಪ್ಪ ಅಂದರೆ ಬೆಟರ್ ಆಗಿರುತ್ತೆ. ಬಟ್ ಪುನಃ ಮತ್ತೆ ಅದೇ ತಂಡಕ್ಕೆ ಸೇರಿ ಮತ್ತೆ ಒಳಸಂಚು ಬೇರೊಬ್ಬ ಸದಸ್ಯರ ಬಗ್ಗೆ ಹಿಂದೆಯಿಂದ ಮಾತಾಡೋ ಒಂದು ಸನ್ನಿವೇಶ ಏನಾದರೂ ಬಂತಂತಂದ್ರೆ ಮತ್ತೆ ಕೆಟ್ಟವರಾಗ್ತಾರೆ ಇವರು. ಅಲ್ಲಿಗೆ ಇವರ ಆಟ ಕೇಲ್ ಖತಮ್, ನಾಟಕ ಬಂದ್. ಸೊ ಇದಾದ ನಂತರ ಧ್ರುವಂತ್ ಅವ್ರ ಎಂಟ್ರಿ ಆಗುತ್ತೆ. ಹೊರಗಡೆ ಇಷ್ಟೆಲ್ಲ ಕೋಲಾಹಲ ಜಗಳ ನಡೀತಾ ಇದೆ. ಧ್ರುವಂತ್ ಅವ್ರು ಬಂದು ನಂಗೇನು ಗೊತ್ತಿಲ್ಲ, ನಾನೇನು ನೋಡಿಲ್ಲ ಅಂತ ಹೇಳ್ಬಿಡ್ತಾರೆ. ಅಶ್ವಿನಿ ಅವರಿಗೆ ಹೆಂಗಾಗಿರ್ಬೇಡ ಆ ಸಿಚುವೇಶನ್ನಲ್ಲಿ, ಕೆಳಗಿಂದ ಹಿಡಿದು ಮೇಲ್ಗಡೆವರೆಗೆ ಮುರಿದು ಬಿಟ್ಟಿರ್ತೈತಿ. ಪಾಪ ಅಷ್ಟು ಕಷ್ಟಪಟ್ಟು ಧನುಷ್ ಆಡೋದ್ ಬದಲು ಇವ್ರನ್ನ ಕಳಿಸಿದ್ರೆ ಆಟ ಆಡೋಕೆ, ಈ ಮನುಷ್ಯ ನೋಡಿದ್ರೆ ನಂಗೇನು ಗೊತ್ತಿಲ್ಲ, ನಾನೇನು ನೋಡಿಲ್ಲ ಅಂತ ಹೇಳ್ಬಿಡೋದ. ಅಶ್ವಿನಿ ಗೌಡವರೇ, ಧ್ರುವಂತ್ ಅವ್ರು ನಂಬಿ ನೀವು ಕೆಟ್ರಿ. ಸೊ ಇದಾದ ನಂತರ ನಾನು ಮನೆಗೆ ಹೋಗ್ತೀನಿ, ಇಷ್ಟೆಲ್ಲ ಬಯಸ್ಕೊಂಡು ನಾನು ಈ ಮನೇಲಿ ಇರೋಕ್ಕಾಗಂಗಿಲ್ಲ ಅಂತೇಳಿ ಅಶ್ವಿನಿ ಗೌಡವರು ಬಿಗ್ ಬಾಸ್ ಕ್ಯಾಮ್ರಾದೊಟ್ಟಿಗೆ ಮಾತಾಡ್ತಿರ್ತಾರೆ. ಉಪವಾಸ ಸತ್ಯಾಗ್ರಹ ಆರಂಭವಾಗುತ್ತೆ ಮನೆಯಲ್ಲಿ. ಕಾವ್ಯ ಅವ್ರ ಜೊತೆ ಹಿಂಗೆ ಆಯಿತು, ರಘು ಅವ್ರ ಜೊತೆ ಹಿಂಗೆ ಆಯಿತು, ಗಿಲ್ಲಿ ಅವ್ರ ಜೊತೆನೂ ಹಿಂಗೆ ಆಯಿತು, ನನಗೆ ಮರ್ಯಾದೆನೇ ಸಿಗ್ತಾ ಇಲ್ಲ ಇವ್ರ ಕಡೆಯಿಂದ, ಅವ್ರು ಬಂದು ಕ್ಷಮೆ ಕೇಳಿ ಅನ್ನೋ ರೇಂಜಲ್ಲಿತ್ತು ಅವರ ಒಂದು ಉಪವಾಸ ಸತ್ಯಾಗ್ರಹ. ಸೊ ಈ ಒಂದು ವಿಚಾರವಾಗಿ ಕಾವ್ಯ ಅವರು ರಘು ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ. ನೀವು ಅವರಿಗೆ ಅಶ್ವಿನಿ ಗೌಡ ನಿಮಗೆ ಅವ್ರು ಏನಾದ್ರು ಹೇಳಿದ್ರಾ, ಅಶ್ವಿನಿ ಗೌಡ ಅವರೇ ಅಂತ ಕರಿ ಅಂತ ಹೇಳಿದ್ರಾ ಅಂತೇಳಿ. ಹಂಗೇನು ಹೇಳಿಲ್ಲ ಅಂತ ರಘು ಅವರು. ಸಪೋಸ್ ಅವ್ರೇನಾದರೂ ಅಶ್ವಿನಿ ಗೌಡ ಅವರಿಗೆ ಕರಿಬೇಕು ಅಂತೇಳಿ ಅವ್ರೇನಾದರೂ ನಿಮ್ಮನ್ನು ಪ್ರಶ್ನಿಸಿದ ಬಂದರೆ ಟೋಟಲಿ ನಿಮ್ಗೆ ತಪ್ಪಾಗುತ್ತೆ ಅಂತೇಳಿ ಕಾವ್ಯ ಅವರು ಪ್ರಸ್ತಾಪಿಸ್ತಿರ್ತಾರೆ ರಘು ಅವರಿಗೆ. ಈ ಕನ್ವರ್ಷನ್ ನಡಿಬೇಕನ್ನಪ್ಪ ಅಂದರೆ ಒಂದು ಸತ್ಯಾಂಶ ನಮಗೆ ಅರಿವಾಗುತ್ತೆ. ಕಾವ್ಯ ಅವರು ಒಂದು ಒಳ್ಳೆಯ ಸಂದೇಶ ಹೇಳ್ತಾರೆ ಅಂತ ಹೇಳ್ಬೋದು. ಅದೇನಂತಂದರೆ, ಮರ್ಯಾದೆ ಅನ್ನೋದು ಒಬ್ಬರಿಂದ ನಾವು ಕೇಳಿ ಪಡ್ಕೊಳ್ಳೋದಲ್ಲ, ಅವರಿಂದನೇ ಬರಬೇಕು ಅದು ಅನ್ನೋದು ತುಂಬಾ ಹಂಡ್ರೆಡ್ ಪರ್ಸೆಂಟ್ ಸತ್ಯವಾದ ಮಾತು ಅಂತ ಹೇಳ್ಬೋದು. ಈ ಒಂದು ವಿಷಯ ಅಶ್ವಿನಿ ಗೌಡ ಅವರಿಗೆ ಗೊತ್ತಾಗ್ತಾ ಇಲ್ಲ. ಇದನ್ನ ಈ ಒಂದು ವಿಷಯನ ಅಶ್ವಿನಿ ಗೌಡ ಅವರಿಗೆ ಮನವರಿಕೆ ಮಾಡೋರಾದ್ರೂ ಯಾರು? ಬಿಗ್ ಬಾಸ? ನೋ ವೇ, ಚಾನ್ಸೇ ಇಲ್ಲ. ಸುದೀಪ್ ಸರ? ಅಯ್ಯೋ, ಅವ್ರ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಇವಾಗ ಎಕ್ಸ್ಪೆಕ್ಟೇಷನ್ ಇಲ್ವೇ ಇಲ್ಲ. ಸೊ ಇದಾದ ನಂತರ ರಕ್ಷಿತ್ ಅವರು ರಘು ಅವ್ರ ಹತ್ರ ಹೋಗಿ ಕೇಳ್ತಾ ಇರ್ತಾರೆ, ನೀವೊಂದು ಹೋಗಿ ಸಮಾಧಾನ ಮಾಡಿ ಅವ್ರನ್ನ ಊಟಕ್ಕೆ ಕರ್ಕೊಂಡು ಬನ್ನಿ, ಅವರು ನಿನ್ನ ಮಾತಿಗೆ ಬೆಲೆ ಕೊಟ್ಟು ಬರ್ತಾರೆ ಊಟ ಮಾಡೋಕ್ಕೆ ಅಂತ ಹೇಳ್ತಿರ್ತಾರೆ. ನಾನು ಹೋಗಂಗಿಲ್ಲ ಅಂತ ರಘು ಅವರು. ಸರ್ ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ, ಇಷ್ಟು ದಿನದಿಂದ ಅವ್ರು ಇದ್ದಾರೆ, ಅವ್ರ ಮುಂದೆನೇ ನೀನು ಹೋಗಿ ಏನು ದಬ್ಬಾಕಿಲ್ಲ ಅಂತೇಳಿ ಹೇಳಿದ್ನಪ್ಪ ಅಂದರೆ ಎಂಥವ್ರಿಗಾದರೂ ಹರ್ಟ್ ಆಗೇ ಆಗುತ್ತೆ, ನೀವು ಹೋಗಿ ಕರೀರಿ ಬರ್ತಾರೆ ಊಟ ಮಾಡೋಕ್ಕೆ ಅಂತೇಳಿ ತಿಳಿಸ್ತಾರೆ ರಕ್ಷಿತ್ ಅವರು. ಇವೆಲ್ಲ ಸಿಚುವೇಶನ್ ಚಂದ ಇದ್ದಾಗ ಮಾತ್ರ ಕೇಳಿಸ್ಕೊಳ್ಳೋಕೆ ಕೇಳೋಕೆ ಚೆನ್ನಾಗಿರ್ತವೆ. ಸಿಚುವೇಶನ್ ಬ್ಯಾಡ್ ಆಗಿದ್ದ ಈ ಥರದಲ್ಲಿ ಮಾತುಗಳು ಬಂದಪ್ಪ ಅಂದರೆ ಯಾರಿಗಾದರೂ ತಗೊಳ್ಳೋಕೆ ಇಷ್ಟಪಡೋದಿಲ್ಲ ಅಂತೇಳಿ ತಿಳಿಸ್ತಾರೆ ರಕ್ಷಿತ್ ಅವರು. ರಕ್ಷಿತ್ ಅವರಿಗೆ ಅಶ್ವಿನಿ ಗೌಡ ಅವರು ಅಷ್ಟು ಬೈದು ಅಷ್ಟು ಅವಮಾನ ಮಾಡಿದ್ರು ಅವ್ರಿಗೂ ಒಳ್ಳೇದು ಬಯಸ್ತಾರಲ್ಲ ಇವರು, ಶತ್ರುಗಳಿಗೂ ಸಹ ಒಳ್ಳೇದು ಬಯಸ್ತಾರಲ್ಲ. ಈ ರೀತಿ ಗುಣಗಳು ಎಲ್ಲರಲ್ಲೂ ಬರೋದಿಲ್ಲ. ಈ ಒಂದು ಗುಣ ತುಂಬಾ ಇಷ್ಟ ಆಗುತ್ತೆ ಪ್ರೇಕ್ಷಕರಿಗೆ. ಸೊ ಈ ಒಂದು ಒಳ್ಳೆತನಕ್ಕೆ ರಕ್ಷಿತ್ ಅವರಿಗೆ ವೋಟ್ ಸಹ ಹೆಚ್ಚಾಗಿ ಬರ್ತಾ ಇದೆ. ಬಿಗ್ ಬಾಸ್ನವರು ಬಂದು ಗೇಮ್ನ ಕೊಡ್ತಾರೆ. ಗೇಮ್ ಆಡ್ಬೇಕನ್ನಪ್ಪ ಅಂದ್ರೆ ನಾಲ್ಕು ಜನ ಸದಸ್ಯರು ಅಲಗೆ ನಡ್ಕೋಬೇಕು. ಒಬ್ಬರು ಅಲಗೆ ಮೇಲೆ ನಡ್ಕೊಂತ ಬಂದು ಬಿಲ್ಲೆಗಳನ್ನ ಇಟ್ಟಿರ್ತೀನಿ, ಆ ಬಿಲ್ಲೆಗಳನ್ನ ತೆಗೆದುಕೊಂಡು ಕಲೆಕ್ಟ್ ಮಾಡ್ಕೊಂಡು ಕಳಿಸಿ ಒಂದ್ ಕಡೆ ಸಂಗ್ರಹಿಸಬೇಕು. ಸಂಗ್ರಹಿಸಿದ ಬಿಲ್ಲೆಗಳನ್ನು ಜೋಡಿಸುತ್ತಾ ಮೂರು ಬಾಲಗಳ ಹೋಲೊಳಗೆ ಹಾಕ್ಬೇಕು. ಮೂರು ಬಾಲಗಳನ್ನು ಒಬ್ಬ ಸದಸ್ಯರು. ಈ ಒಂದು ಆಟದ ನಿಯಮ ಆಗಿರ್ತೈತಿ. ಅಶ್ವಿನಿ ತಂಡದ ಪರವಾಗಿ ಅಶ್ವಿನಿ, ಮಾಳು, ಜಾನ್ವಿ, ರಿಷಾ, ಧನುಷ, ಅಭಿ ಅವರು ಆಡ್ತಾರೆ. ಸೊ ಗಿಲ್ಲಿ ತಂಡದ ಪರವಾಗಿ ರಕ್ಷಿತಾ, ಧ್ರುವಂತು, ರಾಸಿಕಾ, ರಘು, ಸೂರಜ್ ಅವರು ಆಡ್ತಾರೆ. ರಕ್ಷಿತಾ ಅವರು ಈ ಕಡೆ ಬಂದಿದ್ದು ಏನೋ ಅಷ್ಟನ ಆಶ್ಚರ್ಯವಾಗಲಿಲ್ಲ. ಬಟ್ ಧ್ರುವಂತ್ ಅವರು ಈ ಕಡೆ ತಂಡಕ್ಕೆ, ಗಿಲ್ಲಿ ಅವ್ರ ತಂಡಕ್ಕೆ ಬಂದಿದ್ದು ತುಂಬಾನೇ ಆಶ್ಚರ್ಯಕರವಾಗಿತ್ತು ಅಂತ ಹೇಳ್ಬೋದು. ಇವ್ರನ್ನ ನಂಬಿ ನಮ್ಮ ತಂಡದಲ್ಲಿ ಇರ್ತಾರೆ ಇವ್ರು ಮುಂದೆ ಅಂತೇಳಿ ಅವ್ರಿಗೊಂದು ಚಾನ್ಸ್ ಕೊಟ್ಟು ಅವ್ರು ಆಟ ಆಡೋಕೆ, ಹಾಗೆಯೇ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ನಿಮ್ಮನ್ನ ಚಾಯ್ಸ್ ಮಾಡಿ ಒಂದು ಆಟದಲ್ಲಿ ಮುಂದುವರ್ಸೋಕೆ ನಿಮ್ಗೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಅವ್ರನ್ನೇ ಬಿಟ್ಟು ಈ ಕಡೆ ಒಂದು ತಂಡಕ್ಕೆ ಬನ್ನಪ್ಪ ಅಂತಂದರೆ ಹೆಂಗೆ? ಹತ್ತಿದ ಏಣಿ ಮರಿಬಾರ್ದು ಅಂತಂತಾರಲ್ಲ, ನೀವು ಅದೇ ತಪ್ಪು ಮಾಡಿದ್ರಿ. ಹತ್ತಿದ ಏಣಿನ ಒದ್ದು ಬಿಟ್ರಿ ನೀವು. ಇಲ್ಲಿ ಧ್ರುವಂತ್ ಅವರು ತಪ್ಪು ಮಾಡಿದ್ರು ಅಂತ ನನಗನ್ನಿಸುತ್ತೆ. ಹೋಗಂಗಿದ್ರೆ ಮೊದಲೇ ಹೋಗಬೇಕಾಗಿತ್ತು. ನಾನು ಆಟ ಆಡಂಗಿಲ್ಲ, ನಾನು ಆ ತಂಡಕ್ಕೆ ಆಡ್ತೀನಿ ಅಂತೇಳಿ ಹೋಗ್ಬೇಕಾಗಿತ್ತು ಧ್ರುವಂತ್ ಅವರು. ಬಟ್ ಚೂಸ್ ಮಾಡಿ ಆಟ ಆಡಿ ಗೆದ್ದ ನಂತರ ಕ್ಯಾಪ್ಟನ್ಸಿ ಆಟಕ್ಕೆ ಆಯ್ಕೆ ಆದ ನಂತರ ಈ ತಂಡಕ್ಕೆ ಬರ್ತೀನಿ ಅಂತಂದರೆ ಮೇಜರ್ ಮಿಸ್ಟೇಕ್, ತಪ್ಪಾಗುತ್ತೆ ಧ್ರುವಂತ್ ಅವ್ರಿಗೆ. ಸೊ ಈ ಒಂದು ಗೇಮಲ್ಲಿ ಎಲ್ಲರೂ ಸೇರಿಕೊಂಡು ಮಸ್ತಾಗಿ ಆಟ ಆಡಿದ್ರು ಅಂತ ಹೇಳ್ಬೋದು. ಎಲ್ಲರೂ ಸೂಪರ್ ಸೂಪರಾಗಿ ಎಫರ್ಟ್ ಹಾಕಿ ಒಬ್ಬ ಸಖತ್ತಾಗಿ ಆಟ ಆಡಿದ್ರು ಅಂತ ಹೇಳ್ಬೋದು. ಇನ್ಕ್ಲೂಡಿಂಗ್ ಗಿಲ್ಲಿನೂ ಸೇರಿಸಿ ಈ ಒಂದು ಗೇಮಲ್ಲಿ ಬ್ಲೂ ಟೀಮ್ನವರು ಗೆಲ್ತಾರೆ. ಗೆದ್ದು ರಾಸಿಕ್ ಅವರಿಗೆ ಒಂದು ಚಾನ್ಸ್ ಸಿಗ್ತೈತಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕ್ಕೆ ಇವರಿಗೊಂದು ಅವಕಾಶ ಮಾಡಿಕೊಡ್ತಾರೆ ಗಿಲ್ಲಿ ಅವರು. ಸೊ ಈ ಒಂದು ಗೇಮಲ್ಲಿ ಅಶ್ವಿನಿ ಅವರ ಒಂದು ಎಫರ್ಟ್ ಏನಿದೆ ಅದು ಅಷ್ಟಾಗಿ ಏನೋ ಇರಲೇ ಇಲ್ಲ. ಏನೋ ಸುಮ್ಮನೆ ಕಾಟಾಚಾರಕ್ಕೆ ಬಂದಿದ್ದೀನಿ, ಕಾಟಾಚಾರಕ್ಕೆ ಆಟ ಆಡಬೇಕು ಅನ್ನೋ ರೇಂಜಲ್ಲಿತ್ತು ಇವರ ಒಂದು ಆಟದ ವೈಖರಿ. ರಾಸಿಕಾ, ಧ್ರುವಂತು, ಅಭೀಶ್ ಇವರು ಮೂವರಲ್ಲಿ ಒಬ್ಬರು ಮಾತ್ರ ಅಶ್ವಿನಿ ಗೌಡ ಅವರ ವಿರುದ್ಧ ಆಟವನ್ನು ಆಡಬೇಕಾಗತ್ತೆ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಅಂತೇಳಿ ತಿಳಿಸ್ತಾರೆ ಬಿಗ್ ಬಾಸ್ ತಂಡದವರು. ಅಲ್ಲ, ಇದು ಯಾವ ಥರ ಸರಿ ಇದೆ ಅಂತ ನನ್ನ ಒಂದು ಅನಿಸಿಕೆ ಆಗುತ್ತೆ. ಎರಡು ಟಾಸ್ಕ್ ಗೆದ್ದದಕ್ಕೆ ಅವಕಾಶ ಕೊಟ್ರ, ನಿಯಮ ಉಲ್ಲಂಘನೆ ಮಾಡಿದ್ದಕ್ಕೋಸ್ಕರ ಇವರಿಗೆ ಚಾನ್ಸ್ ಕೊಟ್ರ, ಒಂದು ಗೊತ್ತಾಗಲಿಲ್ಲ. ಬಹುಶಃ ಬಿಗ್ ಬಾಸ್ ಅವರಿಗೆ ಅಶ್ವಿನಿ ಗೌಡ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಕ್ಯಾಪ್ಟನ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿದ್ದಾರೋ ಏನೋ ಗೊತ್ತಿಲ್ಲ. ಇಷ್ಟೆಲ್ಲ ಎಫರ್ಟ್ ಹಾಕಿ ಕೈ ಕಾಲು ತೆರ್ಚ್ಕೊಂಡು ಪರ್ಚ್ಕೊಂಡು ಜಗಳ ಮಾಡ್ಕೊಂಡು ಹಂಗಾಡಿ ಹಿಂಗಾಡಿ ಒಳ್ಳೆ ಎಫರ್ಟ್ ಹಾಕಿ ಆಟ ಆಡಿದವರಿಗೆ ಪ್ರತಿಫಲ ಏನು? ಸೊ ಇಷ್ಟೆಲ್ಲ ವಿಚಾರಗಳು ನಡೀತಾ ಏನಪ್ಪ ಅಂದರೆ ಒಂದಂತೂ ಕನ್ಫರ್ಮ್ ಆಗುತ್ತೆ, ಅಶ್ವಿನಿ ಗೌಡ ಅವರಿಗೆ ಬಿಗ್ ಬಾಸ್ ಅವರು ಕಮಿಟ್ ಆಗಿದ್ದಾರಾ ಅನ್ನೋದು ಮಾತ್ರ ಪ್ರೇಕ್ಷಕರಿಗೆ ಖಡಾಖಂಡಿತವಾಗಿ ಗೋಚರಿಸುತ್ತೆ. ಅಶ್ವಿನಿ ಗೌಡ ಅವ್ರನ್ನೇ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಓಡಿಸ್ತೀನಿ, ಅಲ್ಲಿ ಆಟ ಆಡ್ಸೋಕ್ಕೆ ಅವ್ರಿಗೆ ಚಾನ್ಸ್ ಕೊಡ್ತೀನಿ ಅನ್ನೋಂಗಿದ್ನಪ್ಪ ಅಂದರೆ ಆಟ ಆಡೋ ಅವಶ್ಯಕತೆ ಏನಿತ್ತು ಅವರಿಗೆ? ಡೈರೆಕ್ಟ್ ನಾಮಿನೇಟ್ ಮಾಡೋ ಅವಶ್ಯಕತೆ ಏನಿತ್ತು ನಿಮಗೆ? ನಿಯಮ ಉಲ್ಲಂಘನೆ ಮಾಡಿದ್ದಕ್ಕೋಸ್ಕರನೇ ನಾಮಿನೇಷನ್ ಪ್ರಕ್ರಿಯೆ ತಗೊಂಡ್ರು. ನಿಯಮ ಉಲ್ಲಂಘನೆ ಮಾಡಿದವರಿಗೆ ಡೈರೆಕ್ಟ್ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಆಟ ಆಡ್ಸೋಕ್ಕೆ ನೀವು ಅವಕಾಶ ಮಾಡಿಕೊಡ್ತೀನಿ ಅಂತಂತಂದರೆ ಇದು ಎಷ್ಟರ ಮಟ್ಟಿಗೆ ಸರಿ? ನಂಗೆ ಯಾಕೋ ಇವು ಡಿಸಿಷನ್ಗಳು ತುಂಬಾ ಅಷ್ಟಾಗಿ ಫೇರ್ ಅನಿಸ್ತಾ ಇಲ್ಲ. ನಿಮಗೇನು ಅನಿಸುತ್ತೋ ಈ ಕುರಿತು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ ಅಂತ. ಎಪಿಸೋಡ್ ನಂಬರ್ ಐವತ್ನಾಲ್ಕು. ಈ ಒಂದು ಎಪಿಸೋಡ್ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅನಲೈಸು, ಒಂದಿಷ್ಟು ಇನ್ಫಾರ್ಮೇಷನ್ನು. ಈ ಒಂದು ಎಪಿಸೋಡಲ್ಲಿ ಏನೇನೆಲ್ಲ ಆಯಿತು, ಏನೇನೆಲ್ಲ ಬದಲಾವಣೆ ಆಗಬೇಕಿತ್ತು, ಯಾರೆಲ್ಲ ಕ್ಯಾಪ್ಟನ್ ಆದರು, ಯಾರ ಒಂದು ಬಿಹೇವಿಯರು ಒಂದು ಉತ್ತಮ ರೀತಿಯಲ್ಲಿ ಸಾಗ್ತಾ ಇದೆ, ಯಾರ ಒಂದು ಬಿಹೇವಿಯರು ಒಂದು ಕಳಪೆಯಾಗಿ ಪರಿವರ್ತನೆ ಆಗಿದೆ, ಈ ವಾರ ಮನೆಯವರ ಪ್ರಕಾರ ಉತ್ತಮ ಯಾರು, ನನ್ನ ಪ್ರಕಾರ ಉತ್ತಮ ಯಾರು, ಮನೆಯವರ ಪ್ರಕಾರ ಕಳಪೆ ಯಾರು, ನನ್ನ ಪ್ರಕಾರ ಕಳಪೆ ಯಾರು ಅನ್ನೋದು ವಿಚಾರ ಕುರಿತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಪಿಸೋಡ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಅಶ್ವಿನಿ ಅವರು ಉಪವಾಸ ಸತ್ಯಾಗ್ರಹ ಏನಿರ್ತೈತಿ, ಆ ಒಂದು ಉಪವಾಸ ಸತ್ಯಾಗ್ರಹ ಮಾಡ್ತಿರ್ತಾರಲ್ಲ, ಅದನ್ನ ಅವರು ಬಿಗ್ ಬಾಸ್ ತಂಡದವರು ಅಶ್ವಿನಿ ಗೌಡ ಅವ್ರನ್ನ ಕನ್ಫೆಷನ್ ರೂಮಿಗೆ ಕರ್ಕೊಂಬಂದು ಕಳಿಸಿ ಹಾಲು ಕುಡಿಯವ, ಹಾಲು ಕುಡಿದು ಕಾಸಿ ಮಾತಾಡೋಣ ಅಂತ ಹೇಳ್ತಾರೆ. ಹಾಲು ಕುಡಿತಾರೆ. ಸೊ ಇದಾದ ನಂತರ ಏನೋ ನಿಮ್ಮ ಸಮಸ್ಯೆ ಅಂತ ಕೇಳ್ತಾರೆ ಬಿಗ್ ಬಾಸ್ನವರು. ಅವ್ರ ಮನಸ್ಸಲ್ಲಿರ್ತಕ್ಕಂಥ ಇರೋ ಬರೋ ವಿಷಯಗಳನ್ನೆಲ್ಲ ತಿಳಿಸ್ತಾರೆ ಅಂತ ಹೇಳ್ಬೋದು. ಗಿಲ್ಲಿ ಹಂಗೆ, ರಘು ಹಿಂಗೆ, ಕಾವ್ಯ ಹಂಗೆ ಹಿಂಗೆ ಅಂತೇಳಿ ತಮಗೆ ಏನೇನು ಅನಿಸುತ್ತೋ ಅವೆಲ್ಲ ವಿಚಾರಗಳನ್ನು ಬಿಗ್ ಬಾಸ್ ಮುಂದೆ ತಿಳಿಸ್ತಾರೆ. ಹ್ಞೂ ಸರಿ, ಅವ ಇದ್ರ ಬಗ್ಗೆ ವಿಚಾರ ಮಾಡೋಣ, ಹಾಲು ಕುಡಿದು ಹೋಗು, ಚೆನ್ನಾಗಿ ಆಟ ಆಡಕತ್ತಿ ಅಂತೇಳಿ ಹಂಗೆ ಹಿಂಗೆ ಮಾಡಿ ರಮಿಸಿ ಕಳಿಸ್ಬಿಡ್ತಾರೆ ಬಿಗ್ ಬಾಸ್ನವರು. ನಾ ಏನೋ ಮೋಟಿವೇಶನ್ ಸ್ಪೀಚ್ ಕೊಟ್ಟು ಹಂಗಿರ್ಬೇಡ ಹಿಂಗಿರ್ಬೇಡ, ಹಿಂಗೆ ಈ ಥರ ಇರು, ಈ ಥರ ಆಟ ಆಡೋ ಅಂತೇಳಿ ಒಂದು ಒಳ್ಳೆ ಮೋಟಿವೇಶನ್ ಸ್ಪೀಚ್ ಕೊಡ್ತಾರೆ ಅನ್ನೋ ಅಂತ ನಾನು ಅಂದ್ಕೊಂಡಿದ್ದಪ್ಪ ಅಂತಂದರೆ, ಇವ್ರು ನೋಡಿದ್ರೆ ಹಾಲು ಕುಡಿಸಿ ನಡೆಯವ ಅಂತ ಕಳಿಸಿಬಿಟ್ರಲ್ಲಪ್ಪ. ಏನೋ ನೋವನ್ನ ಹೇಳ್ಕೋಬೇಕು ಅಂತ ಅವ್ರ ಹತ್ರ ಹೋಗಿದ್ರು, ಇವನು ಪ್ಲ್ಯಾನ್ ಅಲ್ಟ್ರ್ ಫ್ಲಾಪ್ ಆಯಿತು. ಸೊ ಇದಾದ ನಂತರ ಬಿಗ್ ಬಾಸ್ನವರು ಬಂದು ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಅಶ್ವಿನಿ ಅವರ ವಿರುದ್ಧ ಆಟ ಆಡೋಕೆ ನಿಮ್ಮ ಮೂರು ಜನರ ಪೈಕಿ ಒಬ್ಬರನ್ನ ಸೆಲೆಕ್ಟ್ ಮಾಡಿ ಅಂತ ತಿಳಿಸ್ತಾರೆ ಮನೆಯವರಿಗೆಲ್ಲರಿಗೂ. ಸೊ ಮನೆಯವರೆಲ್ಲ ಸೇರಿಕೊಂಡು ಅಭಿ ಅವರನ್ನ ಚೂಸ್ ಮಾಡ್ತಾರೆ. ಅಯ್ಯೋ ರಾಸಿಕಾ ರಾಸಿಕಾ ರಾಸಿಕಾ, ಏನಮ್ಮ ನಿನ್ ಲೀಲೆ, ಒಂದ್ ಕಡೆನಾದರೂ ಲಕ್ ನಿನ್ ಕೈ ಹಿಡ್ತಾ ಇಲ್ವಲ್ಲ, ಇನ್ನೇನು ಲಕ್ ಸಿಗುತ್ತೆ, ಪಾರ್ಟಿಸಿಪೇಟ್ ಮಾಡಿ ಕ್ಯಾಪ್ಟನ್ ಆಗಬೇಕು ಅನ್ನೋದ್ರೊಳಗೆ ಲತ್ತೆ ಕೈ ಕೊಡುತ್ತಲ್ಲಮ್ಮ ನಿನಗೆ. ಫಸ್ಟ್ನೇ ಸತ್ಯ ಗಿಲ್ಲಿ ಕಂಟಕ ಆದ, ಪತ್ರ ಪಡ್ಕೊಳ್ಳುವಾಗ ಅಶ್ವಿನಿ ಅವರು ಕಂಟಕ ಆದರು. ಮೊನ್ನೆ ನೋಡಿದ್ರೆ ಸೇವ್ ಆಗಬೇಕು ಅನ್ನೋ ಒಂದು ವಿಚಾರಕ್ಕೆ ಬಂದಪ್ಪ ಅಂತಂದ್ರೆ ಅಲ್ಲಿ ರಿಷಾ ಅವರು ಮತ್ತು ರಕ್ಷಿತಾ ಅವರು ಅಡ್ಗಲ್ ಹಾಕಿದ್ರು. ಇವತ್ತು ನೋಡಿದ್ರೆ ಮನೆಯವರೆಲ್ಲ ಸೇರ್ಕೊಂಡು ನಿನ್ನ ಆಟಕ್ಕ ಎಳ್ಳು ನೀರು ಬಿಟ್ರು, ಮೂರ್ ನಾಮ ಹಾಕ್ಬಿಟ್ರು. ನಿನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಆಟ ಆಡ್ತೀಯ, ನಿನಗೆ ನೋಡಿದ್ರೆ ಬ್ಯಾಡ್ ಲಕ್ ಈ ರೀತಿ ಕೈ ಹಿಡಿತೈತಿ. ಏನು ಹೇಳೋಣ. ಕ್ಯಾಪ್ಟನ್ಸಿ ಒಂದು ಆಟವನ್ನು ಆಡೋಕೆ ಗೇಮ್ನ ಆರಂಭವಾಗುತ್ತೆ. ಈ ಒಂದು ಚಟುವಟಿಕೆಯಲ್ಲಿ ಒಬ್ಬೊಬ್ಬ ಸದಸ್ಯರಿಗೆ ಇಬ್ಬಿಬ್ಬರು ಬೆಂಬಲಿಗರಾಗಿ ಬರಬೇಕಾಗತ್ತೆ. ಅಂತಂದ್ರೆ ಏಕಾಗ್ರತೆಯನ್ನ ಭಗ್ನಗೊಳಿಸೋಕ್ಕೋಸ್ಕರ ಇವರು ಬೆಂಬಲಿಗರಾಗಿ ನಿಲ್ಲಬೇಕಾಗತ್ತೆ. ಅಂದ್ರೆ ಅವ್ರನ್ನ ಡಿಸ್ಟರ್ಬ್ ಮಾಡುವಲ್ಲಿ ಯಶಸ್ವಿ ಆಗಬೇಕಾಗತ್ತೆ. ಅವ್ರು ಡಿಸ್ಟರ್ಬ್ ಆಗಬಾರ್ದು ಸ್ಪರ್ಧಿಗಳು. ಅಂದ್ರೆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಭಾಗವಹಿಸ್ತಕ್ಕಂಥ ಸ್ಪರ್ಧಿಗಳು ಅಶ್ವಿನಿ ಅವರು ಮತ್ತು ಅಭಿ ಅವರು ಹನ್ನೆರಡು ನಿಮಿಷ ಒಳಗೆ ಇವರು ಬೆಲ್ ಹೊಡಿಬೇಕಾಗತ್ತೆ. ಬೆಲ್ ಹೊಡಿನಪ್ಪ ಅಂತಂದ್ರೆ ಕಡಿಮೆ ಸಮಯದಲ್ಲಿ ಬೆಲ್ ಹೊಡೆದಿರ್ತಕ್ಕಂಥವ್ರಿಗೆ ಒಂದು ಕ್ಯಾಪ್ಟನ್ ಆಗಿ ಆಯ್ಕೆ ಆಗುತ್ತಾರೆ. ಅಶ್ವಿನಿ ಅವರ ಪರವಾಗಿ ರಕ್ಷಿತ್ ಅವರು ಮತ್ತು ಜಾನ್ವಿ ಅವರು ಒಂದು ವಾದ ಮಾಡ್ತಾರೆ. ಅಭಿ ಅವರ ಪರವಾಗಿ ರಕ್ಷಿತಾ ಮತ್ತು ಕಾವ್ಯ ಅವರು ಡಿಸ್ಟರ್ಬ್ ಮಾಡುವಲ್ಲಿ ವಾದ ಮಾಡ್ತಾರೆ. ಈ ಒಂದು ಚಟುವಟಿಕೆಯಲ್ಲಿ ಗಿಲ್ಲಿನೂ ಮತ್ತು ಕಾವ್ಯನೂ ಸಿಕ್ಕಾಪಟ್ಟೆ ಉರ್ಸಿಬಿಟ್ರು ಅಶ್ವಿನಿ ಗೌಡ ಅವರಿಗೆ. ಯಪ್ಪ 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 ಏನು ಉರ್ಸಿದ್ರು, ತಮ್ಮ ಮನಸ್ಸಲ್ಲಿರ್ತಕ್ಕಂಥ ಭಾವನೆಗಳನ್ನು ಹೆಂಗೆ ಹಾಕಿದ್ರು ಹೊರಗೆ ಅಂದ್ರೆ ಅಂದರೆ ಸತ್ತೋಗ್ಬಿಡ್ಬೇಕು ಅಶ್ವಿನಿ ಗೌಡ ಅವರು ಆ ರೇಂಜ್ಗೆ ಹಾಕಿದ್ರು ಹೊರಗೆ. ಮರ್ಯಾದೆ ವಿಷಯ, ರಕ್ಷಿತ್ ಅವ್ರ ವಿಚಾರ, ನಿನಗೆ ಮಾತ್ರ ಮರ್ಯಾದೆ ಕೊಡ್ಬೇಕಾ, ಹಂಗೆ ಹಿಂಗೆ ಲೋಳೆ ಲೊಟ್ಟು ಲಂಗು ಲಸ್ಕು ಅಂತೇಳಿ ಬಾ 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 ಯಾವ ಲೆವೆಲಿಗೆ ಉರ್ಸಿದ್ರು ಅಂತಂದರೆ ಸಾಕು ಅಂತೇಳಿ ಬಿಟ್ಟು ಹೊರಗಡೆ ಬರ್ಬೇಕು ಆ ರೇಂಜಿಗೆ ಉರ್ಸಿದ್ರು ಇವರು ಎಲ್ಲರೂ ಸೇರಿಕೊಂಡು. ಬಟ್ ಅವರು ಹೊರಗೆ ಬರಲೇ ಇಲ್ಲ, ಚೇರ್ ಬಿಟ್ಟು ಕದಲೇ ಇಲ್ಲ ಅಶ್ವಿನಿ ಗೌಡ ಅವರು. ಯಾಕೆ ಅಂತ ಗೊತ್ತಿಲ್ಲ. ಕಾಟಾಚಾರಕ್ಕೆ ಆಡಬೇಕು, ಕಾಟಾಚಾರಕ್ಕೆ ಕೂಡಬೇಕು ಅನ್ನೋ ರೀತಿಯಲ್ಲಿತ್ತು ಅವರ ಒಂದು ಆಟ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದೇ ಅಭಿ ಅವರ ಒಂದು ಭಗ್ನಗೊಳಿಸುವ ಒಂದು ಕಾರ್ಯಕ್ರಮ. ಇಲ್ಲಿ ರಕ್ಷಿತ್ ಅವರು ತಮ್ಮ ಒಂದು ಯೂಟ್ಯೂಬ್ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಯಾವ ರೀತಿ ಒಂದು ಕಾನ್ವರ್ಸೇಷನ್ ನಡೀತಾ ಇತ್ತು ಅನ್ನೋ ಒಂದು ವಿಚಾರ ಕುರಿತು, ಬನ್ನಿ ಗೈಸ್ ಹಂಗೆ ಹಿಂಗೆ ಅಂತೇಳಿ ಒಂದಿಷ್ಟು ಪರ್ಸನಲ್ ತಗೊಳ್ಳೋದೇ ಇವರು ಒಂದಿಷ್ಟು ತಮ್ಮ ಒಂದು ಪ್ರೊಫೆಷ್ನಲ್ನ ತಗೊಂಡು ಇವ್ರನ್ನ ಡಿಸ್ಟರ್ಬ್ ಮಾಡುವಲ್ಲಿ ಯಶಸ್ವಿ ಆಗ್ತಾರೆ ಅಂತ ಹೇಳ್ಬೋದು. ಬಟ್ ಇವರೊಂದು ಏಕಾಗ್ರತೆ ಅಷ್ಟು ಭಗ್ನಗೊಳಿಸಲಿಲ್ಲ. ಸರಿಯಾದ ಸಮಯಕ್ಕೆ ಒಂದು ಕಮ್ ಕಡಿಮೆ ಸಮಯ ಅಂತರದಲ್ಲಿ ಅಭಿ ಅವರು ಗಂಟೆ ಬೆಲ್ ಹೊಡಿತಾರೆ. ಅಶ್ವಿನಿ ಗೌಡ ಅವರ ವಿರುದ್ಧ ಅಭಿ ಅವರು ಗೆದ್ದು ಮನೆ ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆ ಆಗುತ್ತಾರೆ. ಒಂದು ಬೈಯೋದನ್ನು ಬೈದ್ಬಿಟ್ಟ ಗಿಲ್ಲಿ, ಇನ್ನೇನು ಸಾರಿ ಕೇಳಬೇಕಲ್ಲ ಅಂತೇಳಿ ಹೋಗಿ ಸುಮ್ಮನೆ ಕೈ ಕಟ್ಕೊಂಡು ಹೋಗಿ ಹಿಂಗೆ ಕುಂತ ನಿಂತ್ಕೊಂಡು ಹೋಗಿ, ಸಾರಿ ಮೇಡಮ್, ಇದು ಕೈಯೆಲ್ಲ ಕಾಲಂತ ತಿಳ್ಕೊತೀನಿ, ನಾನು ಮಾತಾಡೋದು ಎಲ್ಲ ಅಷ್ಟು ಆಟಕ್ಕೋಸ್ಕರ ಪರ್ಸ್ನಲ್ಲಾಗಿ ಅಂತ ತಗೊಳಕ್ಕೆ ಹೋಗ್ಬೇಡಿ ಅಂತೇಳಿ ನೀಟಾಗಿ ಮಸಾಜ್ ಮಾಡಿ ಬಂದ್ಬಿಟ್ಟ. ಅದಾದ ನಂತರ ಮಾಳು ಮತ್ತು ರಿಷಾ ಅವ್ರ ನಡುವೆ ಜಗಳ ಆಗುತ್ತದೆ. ಇವರು ಯಾಕೆ ಜಗಳ ಮಾಡಿದ್ರು ಅಂತ ನಮಗೂ ಗೊತ್ತಿಲ್ಲ, ಅವ್ರು ಯಾಕೆ ಜಗಳ ಮಾಡಿದ್ರು ಅಂತ ಅವ್ರಿಗೂ ಸಹ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಬರ್ತಕ್ಕಂಥದ್ದು ಉತ್ತಮ ಮತ್ತು ಕಳಪೆ ಒಂದು ವಿಚಾರ ಬರ್ತೈತಿ. ಈ ಉತ್ತಮ ಸೂರಜ್ ಅವರು ಕೊಟ್ಟರು, ಕಳಪೆನ ಅಶ್ವಿನಿ ಗೌಡ ಅವರು ಕೊಟ್ಟರು. ಡಿಸರ್ವ್ ಇದ್ದಾರಾ ಅನ್ನೋದಾದರೆ ನೋ ಚಾನ್ಸೇ ಇಲ್ಲ, ಡಿಸರ್ವ್ ಇಲ್ಲ ಇವರಿಬ್ಬರೂ ಸಹ. ಆದರೆ ನನ್ನ ಪ್ರಕಾರ ಈ ಒಂದು ವೀಕು ಉತ್ತಮನ ನಾನು ಕಾವ್ಯ ಅವರಿಗೆ ಕೊಡ್ತೇನೆ. ಆಟದಲ್ಲಾಯಿತು, ಬುದ್ಧಿವಾದಗಳ ವಿಚಾರದಲ್ಲಾಯಿತು ಒಂದು. ಸೊ ಈ ಒಂದು ನಿಟ್ಟಿನಲ್ಲಿ ನಾನು ಕಾವ್ಯ ಅವರಿಗೆ ಈ ಒಂದು ಉತ್ತಮನ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನೆಕ್ಸ್ಟ್ ಕಳಪೆ ಬರೋದಾದರೆ ಮಾಳು ಅವರಿಗೆ ಕೊಡ್ತೀನಿ ನಾನು ಕಳಪೆನ ಈ ವಾರ. ಸೊ ಈ ವಾರ ಅವರ ಒಂದು ಪರ್ಫಾರ್ಮೆನ್ಸು ಏನೂ ಇಲ್ಲ, ಡಮ್ಮಿ ಜೀರೋ ಅಂತ ಹೇಳ್ಬೋದು. ಸೊ ಈ ವಾರ ಯಾರು ಹೋಗ್ಬೋದು ಅನ್ನೊಂದು ವಿಚಾರಕ್ಕೆ ಬರೋದಾದರೆ ಮನೆಗೆ ಈ ವಾರ ಮೋಸ್ಟ್ಲಿ ಬಲ್ಲ ಮೂಲಗಳ ಪ್ರಕಾರ ರಿಷಾ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತೇಳಿ ಅಪ್ಡೇಟ್ ಬರ್ತಾ ಇದೆ. ಸೊ ಗೈಸ್, ಇದಾಗಿತ್ತು ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.